ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯವನ್ನು ಓದೋಣ. ನಾನು ದಿನಾಲೂ ಒಂದು ಒಂದು ಅಧ್ಯಾಯನ ಓದಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟವಾಗಿದ್ದರೆ ನೀವು ಕೇಳಿ ತಿಳ್ಕೋಬಹುದು. ಬನ್ನಿ, ಮುಂದಿನ ಅಧ್ಯಾಯ ಬಂದು ಪತಿತನನ್ನು ಪಾವನ ಮಾಡಿದರು. ಜನಾರ್ದನದಿಂದ ತಿರುನಲ್ವೇಲಿಗೆ ಹೋಗುವಾಗ ದಾರಿಯಲ್ಲಿ ಗುರುಗಳ ಆಗಮನವನ್ನೇ ಕಾಯುತ್ತಿದ್ದ ಒಬ್ಬ ಕಳಾಹೀನನಾದ ಬ್ರಾಹ್ಮಣನು ಬಂದು ನನ್ನನ್ನು ಉದ್ಧಾರ ಮಾಡಿರಿ ಎಂದು ಅಂಗಲಾಚುತ್ತಾ ಶರಣಾದರು. ಅವನ ಅವಸ್ಥೆಯನ್ನು ತಿಳಿದ ಗುರುಗಳು ತಿಳಿದ ಗುರುಗಳು ಅವನನ್ನು ಶಂಖೋದಕ ಪ್ರೋಕ್ಷಣೆ ಮಾಡಿ ಅವನಿಗೆ ಮೊದಲಿನಂತೆ ತೇಜಸ್ಸು ಬರುವಂತೆ ಅನುಗ್ರಹಿಸಿದರು. ಆ ಊರಿನ ಜನರು ಅದಕ್ಕೊಪ್ಪದೆ ಶಂಖೋದಕ ಪ್ರದರ್ಶನೆಯಿಂದ ಅವನು ಹೇಗೆ ಶುದ್ಧನಾದನು, ನಿಮಗೆ ದಯಮಾಡಿ ತಿಳಿಸಬೇಕು ನಮಗೆ ದಯಮಾಡಿ ತಿಳಿಸಬೇಕು ಎಂದು ಬಿನ್ನವಿಸಿದರು. ಶಂಖೋದಕದ ಮಹಿಮೆ ಅಪಾರವಾದದ್ದು. ಶಂಖಧ್ವನಿ ಕೇಳುವಿಕೆಯಿಂದಲೇ ಎಲ್ಲ ಪಾಪಗಳು ನಾಶವಾಗುತ್ತವೆ ಎಂದ ಎಂದ ಮೇಲೆ ಮಂತ್ರೋಪ ಮಂತ್ರೋ ಮಂತ್ರಪೂತವಾದ ಶಂಖೋದಕದ ಮಹಿಮೆ ಇಷ್ಟೆಂದು ಹೇಳಲಾಗದು ಎಂದು ಗುರುಗಳು ಬಿಳಿಬಟ್ಟೆಯನ್ನು ಗೆರೆಣ್ಣೆಯಲ್ಲಿ ಅದ್ದಿಸಿದಾಗ ಅದು ಕಪ್ಪಾಯಿತು. ಅದರ ಮೇಲೆ ಮಂತ್ರಪೂತವಾದ ಶಂಖೋದಕದ ಪ್ರೋಕ್ಷಣೆ ಮಾಡಿದರು. ಅದ್ಭುತ ಆಶ್ಚರ್ಯ, ಕಪ್ಪಾಗಿದ್ದ ಬಟ್ಟೆ ನೋಡು ನೋಡುತ್ತಿದ್ದಂತೆಯೇ ಮೊದಲಿಗಿಂತ ಕಾಂತಿಯುಕ್ತವಾಗಿ ಬೆಳ್ಳಗೆ ಮಿಂಚಿತು. ಅದನ್ನು ಕಂಡ ಬ್ರಾಹ್ಮಣರು ತಮ್ಮ ತಪ್ಪನ್ನು ಅರಿವಾ ಅರಿ ಅರಿತವರಾಗಿ ಮ್ಲಾನವದನರಾಗಿ ಮೌನವಾದವನಾಗಿ ಪಾದ ಕ್ರಾಂತರಾದರು. ಗುರುಗಳು ಪರೀಕ್ಷಿಸಿದ್ದಕ್ಕೆ ಗುರುಗಳನ್ನು ಪರೀಕ್ಷಿಸಿದ್ದಕ್ಕೆ ತುಂಬ ವ್ಯಥೆ ಪಟ್ಟರು. ಗುರುದೇವ, ತಾವು ಮಹಾ ಮಹಾತ್ಮರು. ತಮ್ಮನ್ನು ಪರೀಕ್ಷಿಸಿ ದೊಡ್ಡ ತಪ್ಪು ಮಾಡಿದ ಪಾ ಮಹಾಪಾಪಿಗಳು ನಾವು. ಪತಿತ ಪಾವನರಾದ ತಾವು ನಮ್ಮ ಅಪರಾಧವನ್ನು ಕ್ಷಮಿಸಿ ಕಾಪಾಡಿರಿ ಎಂದು ಪ್ರಾರ್ಥಿಸಿದರು. ಅದಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಗಳು, ನೀವು ನಮ್ಮನ್ನು ಪರೀಕ್ಷಿಸಿದ್ದು ನಮಗೆ ಅಸಾಧ ಅಸಮಾಧಾನವಿಲ್ಲ. ಈಗಲಾದರೂ ಈತನ ಈತನ ಈತನು ಶುದ್ಧನಾದನೆಂದು ಇವನೊಂದಿಗೆ ಸೌಜನ್ಯದಿಂದ ವರ್ತಿಸಿ ಸೌಹಾರ್ದದಿಂದ ಬಾಳಿರಿ ಎಂದು ಉಪದೇಶ ಮಾಡಿದರು. ಎಲ್ಲರಿಗೂ ತೀರ್ಥ ಪ್ರಸಾದ ವಿತರಣೆ ಮಾಡಿ ಫಲ ಮಂತ್ರಾಕ್ಷತೆಗಳನ್ನಿತ್ತು ಅನುಗ್ರಹ ಮಾಡಿದರು.